ಅಲ್ಲ ಲೇ ಗಿರ್ಜಿ, ಒಟ್ಟ ಏನಾರ ಇತ್ತಂದ್ರ ಮನೆ ಮಂದಿನೆಲ್ಲ ಕರ್ಕೊಂಡು ಹೋಗಿ ನಿಂತು ಬಿಡ್ತೀನಿ ನೋಡ್ಲಿ ನಮ್ಮ ಮನ್ಯಾಗ. ಈಗ ನಾನು ಬನ್ನಿ, ನನ್ನ ಸೊಸಿನೂ ಬಂದ್ಲ. ಮನ್ಯಾಗ ಕೆಲಸಲಿ ಎಮ್ಗೋಳು ಏನ ಯವ್ವ ತನಿ ಹೇಳಿದ್ರ ಕೇಳುದ ಇಲ್ಲ ಬಿಡ್ಲೆ ಗಿರ್ಜಿ ನಿನ್ನ ತಗ. ಯವ್ವ ಶಾಂತಕ, ಹಿಂಗಂತಿ ನೀನು? ನಿನ್ನ ಮಗನ ಮದುವೆ ಎಷ್ಟು ದಿನ ಬಾಳೆಗಿಟ್ಟಿಲ್ ಹೇಳಣ? ಹ್ಮ್ ಒಂದೊಂದು ತಿಂಗಳು ಒಂದೊಂದು ತಿಂಗಳು ನಿನ್ನ ಮನೆಗೆ ಬಂದ ನಮ್ಮ ಅತ್ತಿ ಹೆಂಗ್ ಬೈತಿದ್ ನೋಡಿದಿಲ್ಲ? ಅಲ್ಲೇ ಶಾಂತನ ಮನೆಗೆ ಹೋಗಿ ನಿಂತು ಅಲ್ಲೇ ಉಳಿದ್ ಬಿಡ್ನಿ, ಇಲ್ಲಿ ಬರಕ ಹೋಗ್ಬೇಡ ನಿಂತಿದ್ ನೆನಪೈತಿ? ಅಯ್ಯ ಹಂಗೇನ ನನ್ನ ಮಗಳ ಮದ್ವೆಯಾಗ ಸವರ್ಸೋದಾಗ್ಲಿಲ್ಲ. ಏನೋ ಹಣೆ ಬರ ನನ್ನ ಮಗಳ ಮದ್ವೆ ತಾಬಡ್ ತುಬುಡು ಆಗೋದಾತು. ಈಗ ದೇವ್ರಿಗಾರ ಹೋಗೋದಿದ್ದಾಗ ಹಿಂಗ ಅಡ್ಡಾಡ್ಬೇಕು. ಎಮ್ಕೊಳದ್ ಮಾಡೋದು ಯಾಕ? ಗೌಡ್ರಿಲ್ಲನ ಮಾಡಂಗಿಲ್ಲನ ಅವ್ರು ಎಮ್ಗೊಳದ್? ಏ ಯವ್ವ, ಹಾಲು ಹಿಂಡಲ್ ಬಿಡ್ಲಿ ಅವಕ್ಕ ಎಮ್ಗೋಳ. ಏನೊಂದು ನೀರು ಹಾಕ್ಯಾರ, ಮೇವ್ ಹಾಕ್ಯಾರ, ಮೈ ತೊಳೆದಾರ, ಹಾಲು ಐದು ಹಿಂಡುದಿಲ್ಲ ಅದು. ಸೊಸಿಗರ ಹಿಂಡ್ತೈತ ನೀನ ಬಂದು ಹಿಂಡ್ಬೇಕಲ್ಲ. ನಾ ಸೊಸಿನ ಕಳಿಸ್ತಿದ್ದೆ, ನಾ ಮನ್ಯಾಗ ಇರ್ತಿದ್ದೆ, ಮನೆ ನಾ ಹೋಗಿದ್ದಿಲ್ಲನ. ಅಯ್ಯ ಅಯ್ಯ, ಮತ್ತ ನಾ ಉಳಿದ್ ಬಂದಿಲ್ಲನ ಪೂಜಾಗಳ ಮನ್ಯಾಗ. ಹೋಗ್ಲಿ ಬಿಡ ಶಾಂತಕ್ಕ, ಇದೊಂದ್ಸಲ ಆಮೇಲೆ ಎದಕ್ಕೂ ಕರಂಗಿಲ್ಲ ತಗೋ. ನಾ ನೀನು ಸಿಟ್ ಮಾಡ್ಕೋಬೇಡ್ಲಿ. ಮತ್ತೇನ್ ಬಿಡ ಯವ್ವ, ನನ್ನ ಮಗಳು ಮದ್ವೆಕ್ಕಿಂತ ನಿನ್ನ ಮನ್ಯಾನ ಕೆಲಸ ಹೆಚ್ಚನ. ಹಾ ಆತು ಬಿಡುವ, ನೀ ಹೇಳ್ದಂಗ ಆಗ್ಲಿ. ಈ ಬಸ್ ಯಾವಾಗ ಬರ್ತೈತೋ ಏನ್ ತಾನೋ. ಪೂಜಾ, ನಿಮ್ಮ ಮನೆದೇವ್ರ ಆಗ್ಲೇ? ಹಾ, ಕೆಳಗಾವ್ ಬಸವಣ್ಣ ಅಂತ ದೊಡವ. ಕೆಳಗಾವನ ಆತ್ ತಗೋ. ಈಗೇನು ಆರು ಎಟ್ಟಾಗೈತ್ರಿ ಟೈಮ್? ಅತ್ತೀರ ಫೋನೇ ಆರಾಗೈತ್ರಿ ಈಗ. ಆರು ಬಸ್ ಬರ್ತೈತಲ್ಲ, ಆರು ಬಸ್ ಬಂದ್ರೆ ಎಟ್ಟತ್ತ ಒಂದು ಆರು ತಾಸ್ನಾಗ ಅಲ್ಲಿ ಇರ್ತೈತೆ ತಗೋ ನಾವು ಅವ್ರ ಮನೆಗೆ. ಅಲ್ಲಿಂದ ಆಟೋ ಮಾಡ್ಕೊಂಡು ಹೋದ್ರ ತಗೋ ದೊಡವ. ಹಾಂ ಆಯ್ತು ತಗೋ. ಅಲ್ಲಿ ನೋಡ್ಲಿ ಕಿರ್ಚಿ, ಜಗಳ ಗಂಟೆ ಜೈ ಬರಕತ್ತಾಳ. ಹ್ಮ್ ಬರ್ಲಿ ಬಿಡ್ ಶಾಂತಕ್ಕ, ನಾ ಏನ್ ಮಾಡ್ಲಿಕ್ಕಿನ್ ತಗೊಂಡೆ. ವಾ ಹಾ ಹಾ ಹಾ, ಶಾಂತಕ್ಕ ಫ್ಯಾಮಿಲಿ ಎಲ್ಲ ಊರಿಗೆ ಹೊಂಟ್ರೆ ಬ್ಯಾಗ್ ತಗೊಂಡ, ಅದು ಹೊಸ ಮದ್ಮಗಳ ಕರ್ಕೊಂಡ. ಆಹಾ ಆ ಹೂಲೆ ಊರಿಗೆ ಹೊಂಟಿದ್ದು, ಪೂಜಾನ ಕಳ್ಸಾಕ್ ಹೊಂಟಿದ್ದು. ಅಯ್ಯ ಕತಿಯ. ಅಲ್ಲ ಶಾಂತಕ್ಕ, ಪೂಜಾನ ಮದ್ವೆ ಆದ ಹುಡುಗ ಅಷ್ಟು ದೊಡ್ಡ ಶ್ರೀಮಂತ ಅಂತೀರಿ, ಬಸ್ಸಿಗೆ ಹೊಂಟ್ರಲ್ಲೇವ? ಈಗ ಒಂದು ಕಾರು ಗತಿ ಇಲ್ಲೇನೋ ನಿಮಗ? ಯವ್ವ, ಅವರು ಕಳಿಸ್ತೇನ ಅಂತಂದ್ರವ, ನಾವ ಬ್ಯಾಡ ಅಂತ ಹೇಳಿದ್ವಿ. ನಿಮಗಲ್ಲಿಕ್ಕೂ ಆ ಪಾಪ ಅವ್ನ ಏನ್ತರ ಬಸ್ನ್ಯಾಗ ಈಗ ನೋಡಿದ್ರ ಹೆಣ್ಮಕ್ಳಿಗೆಲ್ಲ ಫ್ರೀ ಐತ್ವ. ಬಸ್ನ್ಯಾಗ ಸಾಕಟ್ಟು ಗದ್ಲಿರ್ತೈತಿ. ಆ ಬಸ್ನ್ಯಾಗ ಹೋಗೋಕ್ಕಿಂತ ಕಾರ್ ತರಿಸ್ಕೊಂಡು ನೆಮ್ಮದಿಯಾಗಿ ಹೋಗ್ಬೇಕಲ್ಲ. ಯಾಕ ಅಳಿಯ ಕಾರ್ ಕಳಿಸ್ಲಿಲ್ಲೇನೋ? ಅಲ್ಲ ಶಾಂತಕ, ಅಷ್ಟು ದೊಡ್ಡ ಮನೆಗೆ ಪೂಜಾ ಅನ್ಕೊಟ್ಟಿರಿ, ಮದ್ವೆ ಏನು ಏನ ಮನೆಗೆ ಸಿಂಪಲ್ ಮಾಡ್ಕೊಂಡ್ರು ಯಾಕೋ? ಅಲ್ಲ ನನಗೇನೋ ನಿಮ್ಗೆ ಯಾಕೋ ಟಪಿಗೆ ಹಾಕದ ನೋಡ ಅಳಿಯ ಅನಿಸ್ತತಿ. ನಾ ಶ್ರೀಮಂತ ಈ ಶ್ರೀಮಂತ ಅಂತ ಸುಳ್ಳ ಹೇಳ್ಯಾನ ನೋಡ್ರಿ. ಏ ಜೈ, ಯಾಕ ಭಾಳ ಉದ್ದ ಮಾತಾಡಕತ್ತಿಲ್ಲ ಯಾಕ? ಅಯ್ಯ ನಾ ಏನ್ ಹೇಳ್ದೆ? ಏನೋ ಊರೆಲ್ಲ ಅದನ್ನ ಮಾತಾಡತ್ತಿದ್ರಲ್ಲ, ಊರೆಲ್ಲ ಏಕಿದ ಮ್ಯಾಟ್ರ್ ಗುಲ್ಲಿದ್ದತಿ, ಅದಕ್ಕೆ ಏನೋ ಬಂದು ಕೇಳಿದ್ನವ. ನೀವು ಹೆಂಗಿದ್ರು ಬ್ಯಾಗ್ ತಗೊಂಡು ಅಬ್ಬೆ ಬಾರಿಗಳ ಬಸ್ಸಿಗೆ ಹೊಂಟಿದ್ರಲ್ಲ ಅದಕ್ಕೆ. ಜೈ ಯಾಕ ಜಾಡಿಸ್ ಓದಿಲ್ಲನ? ಏನಂತ ಮಾಡಿ ನನ್ನ ಮಗಳನ್ನ? ಆ ನನ್ನ ಅಳಿಯನ್ ಬಗ್ಗೆ ಹಿಂಗ ಹಗುರವಾಗಿ ನಿಂತು ಬಸ್ ಸ್ಟ್ಯಾಂಡ್ನಾಗ ಮಾತಾಡ್ತೀಯಲ್ಲ ಯಾಕ? ಕುತ್ತಿಗೆ ಇಚ್ಕೊ ಕೊಲ್ಲ.
ಅಯ್ಯ, ಇದ್ದಿದ್ದಂಗೆ ಹೇಳಿದ್ರ ಎದ್ ಬಂದ್ ಎದಿಗ್ ಹೋದ್ರಂತ ಹಂಗಾತ್ ಬಿಡಿ ಗಿರಿಜಿ ನಿನ್ ಕತಿ. ಮತ್ತೆ ಎಷ್ಟು ಚಂದ ಬೊಗಳಾಕತ್ತಿಯಲ್ಲ, ಯಾಕೆ ಬೆಳಗ್ಗೆ ಎದ್ಕಳಿ ಯಾವ್ದು ಜಗಳ ಸಿಕ್ಕಿಲ್ಲ ನಿನಗ? ಅದಕ್ಕೆ ನನ್ನ ನನಗ ತಡವಾಕತ್ತೇನೋ? ಅಲ್ಲೇ ನಾವು ಬಸ್ಸಿಗಾರ ಹೋಗಲ್ಲು, ಕಾರ್ನ್ಯಾಗಾರ ಹೋಗಲ್ಲು, ಏರೋಪ್ಲೇನ್ನಾಗಾರ ಹೋಗಲ್ಲು, ಟ್ರಕ್ನಾಗಾರ ಹೋಗಲ್ಲು, ಸೈಕಲ್ ಮ್ಯಾಲಾರ ಹೋಗಲ್ಲು, ಕಡೆಗೆ ನಡ್ಕೊಂತರ ಹೋಗಲ್ಲು, ನಾವ್ ಹೆಂಗಾರ ಹೋಗಲ್ಲು. ಯಾಕ ನಿನಗೆ ಎದಕ್ಕೆ ಬೇಕು ನಮ್ಮ ಮುಸಾಬರಿ? ನನ್ನ ಅಳಿಯ ಮಳ್ಳರ ಆಗುವಲ್ಲ, ಸುಳ್ಳರ ಆಗುವಲ್ಲ, ಶ್ರೀಮಂತರ ಆಗುವಲ್ಲ, ಬಡವರ ಆಗುವಲ್ಲ, ಭಿಕ್ಷುಕರ ಆಗುವಲ್ಲ. ನನ್ನ ಮಗಳು ನನಗೆ ಬೇಕಾಗಿ ನಾ ಕೊಟ್ಟೇನೆ, ನಿಂದೇನ ತಿಂಡಿ ನಡಕ? ಅಯ್ಯ, ಕೇಳಿದ್ರೇನ್ಲೇ ನಾಯಿ ಬಂದಂಗ ಮೈ ಮೇಲೆ ಬರ್ತಿ ಕಾವು ಕಾವು ಅಂತ ಹೇಳಿ. ಜಯಕರ, ನಾಯಿ ಕಾವು ಕಾವು ಅನ್ನಲ್ರಿ, ಬಾವು ಬಾವು ಅಂತೈತಿ. ಆಕಿಗೆ ನಾಯಿಗೂ ಕಾಗಿಗೂ ವ್ಯತ್ಯಾಸ ಗೊತ್ತಿಲ್ಲ ಪಾರೀಕಿಗೆ. ನೋಡ ಜಯಿ, ಎಲ್ಲಾರು ಸುದ್ದಿಗೆ ಬಂದಂಗ ನನ್ನ ಸುದ್ದಿಗೆ ಬಂದಿ ನಿನ್ನ ಏನಿಲ್ಲ, ನಿನ್ನ ಮತ್ತೆ ನಾಯಿ ಹಿಟ್ಟಿನ ಚೀಲ ಹರಿದಂಗೆ ಹರಿದು ನೀನು ಅರ್ವಿ ಒಗದ್ ಹಾಕದಂಗ ಅರ್ವಿ ಒಗದಾಗ ಥಡ್ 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 ಕೆರ್ಯಾಗ ಸೋಪ್ ಹಚ್ಚಿ ತಿಕ್ಕಿ ತೊಳೆದು ಒಗದ್ ಹಾಕಿ ಯಾರಾಕಿ ಬಿಡ್ತೇನೆ ನಿನ್ನ. ನೆನಪಿಟ್ಕೋ, ನಂದಾತ ನನ್ನ ಮಗಳಾತ ನನ್ನ ಸಂಸಾರ ಸುಸಾಬರಿಗೆ ಬಂದೆ ಅಂದ್ರೆ ನಿನ್ ಬಿಡ್ದ ಇಲ್ಲ. ಏ ಜಯ್ಯಿ, ಬೆಳಗ್ಗೆ ಎದ್ದುಗಳ ನೀ ಯಾವ್ದು ಜಗಳ ಸಿಕ್ಕಿಲ್ಲಣ, ನಡಿ ನಡಿಯತ್ತಾಗ ಬಂದ್ಬಿಟ್ಟಾಳೆ ಜಗಳ ತಕೊಂಡು. ಊರಿಗೆ ಹೋಗುವಾಗ ನೆಮ್ಮದಿಯಿಂದ ಹೋಗಂಗಿಲ್ಲಿಗೆ. ಅಯ್ಯೋ ಅಯ್ಯೋ, ಕೇಳ್ರಿ ಹೆಂಗ್ ಮಾಡ್ತಾವ ನೋಡು. ಏನು ಹಳ್ಳಿ ಪಿಳ್ಳಿ ಅಂತ ಹೇಳಿ ಒಂದಿಟ್ಟು ಮಾತಾಡ್ಸೋಂಗಿಲ್ಲಿಗ ಮಂದಿಗೆ ಸೊಕ್ಕ ಬಂದ್ಬಿಟ್ಟೈತಿ. ಹೋಗ ಬಸ್ರಿ ಹೋಗು, ಹಳ್ಳಿ ಹಳ್ಳಿ ಜನರು ಮನಸ್ಸು ಚಲೋ ಇರ್ತೈತೆ, ನಿನ್ನಂಗ ಕೊಂಕ ಮಾತಾಡಂಗಿಲ್ಲ. ಹೌದೌದು, ಏನಾಗಿತ್ತ ಏನೋ ಬಿಡು, ಗೊತ್ತೈತಿ ಎದಕ್ ಮುಚ್ಕೋತೀರಿ ಎಲ್ಲಾನು. ಇದು ಓಣಿ ಗುಂಟ ಓದ್ಕೊಂತ ಹೋಗಿ ಐತೆ ನಾಯಿ. ಅಯ್ಯೋ, ನಾಯಿ ಬೊಗಳಿದ್ರ ದೇವಲೋಕ ಹಾಳಾಕೈತೇನ್ರಿ, ಹಾರಿ ಕೊಲ್ಬಿಡ್ರಿ. ಆಕಿ ಎದಕ್ ತಲೆ ಕೆಡ್ಸ್ಕೊತೀರಿ? ಆಕಿ ಹಂಗ ಕೊಂಕನ್ಯಾಗ ಕೊಂಕ ಮಾತಾಡಕ್ಕೆ ಆಕಿ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತೀರಿ? ಯವ್ವ ಬಿಡತ್ತಾಗ, ನಾ ಅದಕ್ಕೆ ಹೇಳಿದೆ ನಿನಗ, ಸಿದ್ಧಾರ್ಥ ಕಾರ್ ಕಳ್ಸಾತಿದ್ರ ನೀನ ಬ್ಯಾಡ್ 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 ಅಂದಿ. ಅಯ್ಯೋ ಪಾಪ ಅವ್ರದ್ದು ಐತಂತೆ, ಪ್ರತಿ ಸಲ ಅವ್ರದ್ದ ಇಸ್ಕೋದೇನ್ಲೇ. ಏನ್ ಚಂದ ಕಾಣ್ತೈತಿ, ಏನ್ ಎಡವು ಬಿದ್ರ ಧಾರವಾಡ ಐತಿ, ಈ ಮೂವತ್ತು ನಿಮಿಷ ನಾವು ಹೊಕ್ಕೇವಿ, ಅದಕ್ಕೆ ಮತ್ತೆ ಕಾರ್ ತರಿಸ್ಕೋದ. ಈ ಪೇಸರ್ ಮಾತಾಡ್ತಾರಂತ ಹೇಳಿ ನಾವ್ಯಾಕೆ ಬದಲಾಗ್ಬೇಕು? ಹಂಗಲ್ಲವ, ಈಗ ಸಿದ್ಧಾರ್ಥವರು ಬೆಳಗ್ಗೆ ನೀವು ಲಘು ಬರ್ತೀರಿ, ನಾ ಕಾರ್ ಕಳಿಸ್ತೀನಿ, ಕಾರ್ನ ಬಂದ್ಬಿಡ್ರಿ ಅಂತ ಹೇಳಿದ್ರ. ನೀನ ಬ್ಯಾಡ, ಬಸ್ಸಿಗೆ ಹೋಗೋಣ ಬಸ್ಸಿಗೆ ಹೋಗೋಣ ಬಸ್ಸಿಗೆ ಹೋಗೋಣ ಅಂದಿ. ಅಯ್ಯ ಬಿಡ್ಲೆ ಪೂಜಿ, ಅವ್ರು ಮಾತಾಡ್ತಾರೆ ಇವ್ರು ಮಾತಾಡ್ತಾರ ಅಂತ ಹೇಳಿ ಏನ್ ನಾವೇನು ಬಸ್ಸಿಗೆ ಅಡ್ಡಾಡಿಲ್ಲನ? ಏನ್ ಹುಟ್ಟದ್ಲ ಕಾರ್ನಾಗ ಬಂದ್ಬಿಟ್ಟೇವ? ಏ ತಗ. ಅಯ್ಯೋ ಬಸ್ ಬಂತ್ ನಡ್ರಿ, ನಡ್ರಿ ನಡ್ರ ಆಫೀಸ್ರಿದೇನ್ ಬಸ್ ಬಂತ್ ನಡ್ರಿ. ದೇವ್ರ ಕಾರ ದೇವ್ರ ಕಾರಕ್ಕೆ ಹೊಂಟೇವಿ, ದೇವ್ರ ಕಾರಕ್ಕ ಎದಕ್ಕೆ ಮನಸ್ಸು ಹಾಳು ಮಾಡ್ಕೊಂಡು ಹೋಗುದು? ನಡ್ರಿ ನಡ್ರಿ ಹೋಗೋಣ. ಬ್ಯಾಗ್ ತಗೋ ಪೂಜಿ, ನಡಿ ಬಸ್. ಅಲ್ಲಪ್ಪ ಸಿದ್ಧಾರ್ಥ, ಇನ್ನ ಪೂಜಾ ಪೂಜಾಗಳು ಅವದು ಇನ್ನ ಬರಲೇ ಇಲ್ಲ, ಎಲ್ಲಿದ್ದಾರ ನಿನಗೆ ಫೋನ್ ಮಾಡಿ ಕೇಳಪ್ಪ.
ಅವ ಬಸ್ ಸ್ಟ್ಯಾಂಡ್ಗೆ ಅದಾರಂತ, ಆಟೋ ಮಾಡ್ಕೊಂಡು ಬರ್ತಾರಂತ.
ಅಲ್ಲಪ್ಪ ಸಿದ್ಧಾರ್ಥ, ಮನ್ಯಾಗಿಟ್ಟು ಗಾಡಿ ಅದಾವು, ನಿನ್ನ ಹೆಂಡತಿನ ಕರ್ಕೊಂಬರಕ ಒಂದು ಗಾಡಿ ಕಳಿಸ್ಬೇಕಿಲ್ಲ, ಬಸ್ಸಿಗೆ ಬರೋಕ ಹೇಳಿದ್ಯಾ? ಏನಪ್ಪ ಅಪ್ಪ?
ಅಯ್ಯೋ ಅವ್ವ, ಇದ್ರಕ್ಕಿಂತ ಮುಂಚೆನ ಇದನ್ನ ಥಿಂಕ್ ಮಾಡಿ ಆಲ್ರೆಡಿ ಹೇಳೇನು ಪೂಜಾಗ ಗಾಡಿ ಕಳ್ಸೋಣ ಅಂಥೇಳಿ. ಅವ್ರ ಅವ್ವನ ಬ್ಯಾಡಂದ್ರು, ಇಲ್ಲಪ್ಪ ಎಷ್ಟು ದೂರ ಮತ್ತೆ ಗಾಡಿ ಕಳಿಸ್ತೀನಿ, ನಾವು ಬರ್ತೀವಿ ತಗೋ, ಮತ್ತು ನೀ ಗಾಡಿ ಕಳಿಸ್ಬೇಕಾ ಅಲ್ಲಿಂದ ಇಲ್ಲಿ ಬರ್ಬೇಕಾ, ಮತ್ತು ಇಲ್ಲಿಂದ ನಾಮಲ್ಲಿ ಬರ್ಬೇಕಾ, ಸುಮ್ಮ ಬಸ್ಸಿಗೆ ನಾಮ ಇಲ್ಲಿಂದ ಬಂದ್ಬಿಡ್ತೀವಿ ತಗೋ ಅಂದ್ರೆ. ಹಿಂಗಾಗಿ ನಾನು ಸುಮ್ಮದೆ.
ಏನಿಗ ಅವ್ರು ಅಂದ್ರಂತ ಸುಮ್ಮ ಆಗ್ಬಿಟ್ಟೆನ. ಏ ನನ್ಗಾರ ಅಂದಿದ್ರೆ ನಾನು ಹೇಳೇ ಬಿಡ್ತಿದ್ದೆ ಆಕಿಗೆ, ಇಲ್ವಾ ನಮ್ಮ ಮನೆ ಸೊಸಿ ಬಸ್ಸಿಗೆ ಯಾಕೆ ಅಡ್ಡಾಡ್ಬೇಕು, ಗಾಡಿಗೆ ಬರಲಿ ಅಂಥೇಳಿ. ಯಾಕೆ ಹಾಗೆ ತಗೋ ಈಗ. ನಡ್ರಿ, ಗಾಡಿ ಪೂಜೆ ಮಾಡಿದೇನ ಏಕೆ ಪ್ರೀತಿ? ಹಾಂ ಅವ್ವ, ಗಾಡಿ ಪೂಜೆ ಮಾಡಿದೆ. ಹಾಂ ನಡ್ರಂಗ, ಹತ್ತು ಹತ್ತು ನಡ್ರಿ ಎಲ್ಲರೂ. ಅವ್ರು ಬಂದು ಕುಂಡಿರ್ತಾರ, ನೀವು ಹತ್ತು ನಡ್ರಿ. ಹ್ಞೂ ನಡ್ರಂಗಾರ. ಸಿದ್ಧಾರ್ಥ ನೀನು ನಮಸ್ಕಾರ ಮಾಡಿ ಮೊದಲು ಹತ್ತಪ್ಪ. ಈಕೆ ಪೂಜಾದ ಬಂದ್ಮೇಲೆ ಅವರು ಹತ್ತಲಿ, ನಾವು ಆಮೇಲೆ ಹತ್ತೇವೆ. ಪಲ್ಲವಿ, ನೀ ಏನು ಮನೆ ಒಳಗೆ ಇರ್ತೀಯಲ್ಲ, ಮನೆಗ ಬಗ್ಗೆ ಜಾಕಿವ? ಹ್ಞೂ ಅತ್ತೀರ, ನಾ ಮನೆ ಒಳಗಿರ್ಬೇಕಾ? ಹೌದು ಮತ್ತೆ ನಿನ್ಯಾರು ಕರ್ದವ್ರೀಗ? ಅಯ್ಯೋ ನೀವು ಒಬ್ಬಾಕಿ ನೋಡಕ ಮನೆ ಒಳಗಿದ್ರೆ ಹಾಳಾಕೈತಿ ಅಂತ. ಅಲ್ರಿ ಅತ್ತಿಯರ, ನಾನು ಬರ್ತಿದ್ದೆ ಅಲ್ಲ. ಬ್ಯಾಡವಾ ಬ್ಯಾಡ, ನೀ ಈಗ ಮಾಡಿದ್ದ ಅವಾಂತರನ ಸಾಕ ಪಲ್ಲವಿ. ನಿನ್ನ ಕರ್ಕೊಂಡು ಹೋಗೋ ಮನಸ್ಸ ನನಗಂತರೂ ಇಲ್ಲ, ತನ್ನಗ ಮನೆ ಒಳಗಿರ.
ಪಲ್ಲವಿ, ನೀನು ಬರಾತಿದ್ಯಾ? ಅವ್ವ ಹೇಳಿದ್ಲ ನೀ ಬರಂಗಿಲ್ಲ ಅಂಥೇಳಿ. ಆಫೀಸ್ ಒಳಗೆ ಯಾರೂ ಇಲ್ಲ ಇವತ್ತು, ಸಿದ್ಧಾಂತನೂ ಬರಾಕತ್ತಾನ. ಆ ರಮೇಶ ನೀನು ಆಫೀಸ್ ನೋಡ್ಕೋಬೇಕು, ಹಿಂಗಾಗಿ ನೀವು ಆಫೀಸ್ಗೆ ಹೋಗ್ಬಿಡ್ರಿ ಇಬ್ರು.
ಇವ್ರೇನಿವ್ರ ನನ್ನ ಬಿಟ್ಟ ಹೋಗೋ ಪ್ಲಾನ್ ಹಾಕ್ಯಾರ? ಅಲ್ಲ ಭಾವ, ಅಲ್ಲ ಅದು ಮನೆ ಸೊಸಿ ನನ್ ಬಿಟ್ಟು ಹೋಗ್ತೀರಾ? ಅಲ್ರಿ ಅತ್ತಿಯರ, ನಾ ಹೇಳೇ ನಿಮಗ ಸಿದ್ಧಾರ್ಥ ಪೂಜಾ ಮದ್ವೆ ಆಗೋ ವಿಚಾರ ನಾ ಹೇಳಿಲ್ಲ ಅಂತೇಳಿ, ಆದ್ರೂ ನೀವು ನನ್ನ ಮಾತು ನಂಬಂಗೇ ಇಲ್ಲಪ್ಪ. ಅದೇನೇ ಇರಲಿ ಪಲ್ಲವಿ, ನನಗೆ ಯಾಕೋ ಮನಸ್ಸಿಲ್ಲ ನೀ ಬರೋದು. ನನಗೆ ನನ್ನ ಮಗಂದು ಎಲ್ಲ ಚಲೋ ಆಗ್ಬೇಕಂತ ಆಸೆ ಐತಿ. ನಾನು ಮನಸ್ಸು ಕೆಡಿಸ್ಕೊಂಡು ಮದುವೆ ಆಗತ್ತಲ್ಲ, ಹಾಗೆಲ್ಲ ಆಗಿ ತಲೆ ನೋಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ನಾವಷ್ಟೇ ಹೋಗಿ ಬರ್ತೀವಿ, ಮನೆ ಒಳಗಿರ್. ನಿನ್ನ ಬಂದು ವಿಚಾರಿಸ್ಕೋತೇನೆ. ಈಗ ಮದ್ವೆ ಗದ್ದಲದೊಳಗೆ ನಿನ್ನ ಜೊತೆ ಮಾತಾಡೋಕೆ ಆಗಿಲ್ಲ ನನಗೆ. ಎಲ್ಲ ಮುಗಿಲಿದ ಗದ್ದಲ ಮುಗಿದ್ಮೇಲೆ ನಿನಗೂ ಒಂದು ಗತಿ ಕಾಣಿಸ್ತಾನೆ. ಅಲ್ಲ ಅತ್ತೀರ, ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ನಾ ಹೇಳಿದ್ನಲ್ಲ ಬ್ಯಾಡ ಅಂಥೇಳಿ, ಬ್ಯಾಡ ಅಂದ್ರೆ ಬ್ಯಾಡ. ಸಿದ್ಧಾರ್ಥ ಅವ್ರನ್ನ ಬರೋದ ಅರ್ಥ ನಾ ಬರೋದಿಲ್ಲ ನೋಡಪ್ಪ.
ಅಯ್ಯೋ ಅವ್ವ, ಅವ್ರನ್ನ ಯಾರು ಕರ್ಕೊಂಡು ಹೊಂಟಾರ? ಅವ್ರು ಆಫೀಸ್ಗೆ ಹೋಗ್ತಾರ ಬಿಡವ. ರಮೇಶ್, ನೀನು ಹೆಂಡತಿ ಕರ್ಕೊಂಡು ಆಫೀಸ್ಗೆ ಹೋಗಪ್ಪ. ಅಲ್ಲಿ ಕೆಲಸ ಎಲ್ಲ ಹೇಳಿನಲ್ಲ, ನಿಂಗೆ ಪೆಂಡಿಂಗ್ ವರ್ಕ್ಸ್ ಎಲ್ಲ ಸ್ವಲ್ಪ ಕ್ಲಿಯರ್ ಮಾಡಿಸ್. ಸಿದ್ಧಾಂತ ಇದ್ರೆ ನಂಗೆ ಟೆನ್ಷನ್ ಇರ್ತಿದ್ದಿಲ್ಲ, ಮತ್ತು ಅವನು ಬೇಕಲ್ಲ, ನಾ ಒಬ್ಬನ ಆಗ್ತೇನೆ, ನಿಮ್ಮ ಮಾಮನೂ ನಮ್ಮ ನಾನು ಮಾಮ ಇಬ್ಬರು ಆಗ್ತೀವಲ್ಲ ಗಂಡ್ಮಕ್ಳು, ಹೀಗಾಗಿ ಅವ್ರನ್ನ ಕರ್ಕೊಂಡು ಹೊಂಟೇನೆ. ಆಯ್ತಣ್ಣ, ನಾನು ನೋಡ್ಕೋತೀನಿ. ಶಶಿ, ಆದಿತ್ಯ ಬಾಬಾ ಬರಂಗಿಲ್ಲ? ಬರ್ತೀನಿ ಅಂದಿದ್ರಪ್ಪ ನನ್ನ ಮುಂದೆ.
ಬಾಂದಿದ್ದೆ ಅಣ್ಣ, ಅವ್ರೇನೋ ಬೇರೆ ಕೆಲಸ ಬಂತಂತ ಬರಂಗಿಲ್ಲ ಅಂತ ಲಾಸ್ಟ್ ಮಿನಿಟ್ನಾಗ ಫೋನ್ ಮಾಡಿ ಹೇಳಿದ್ರು. ನಂಗೆ ಬರೋಕ್ಕಾಗಿಲ್ಲ, ನೀವು ಹೋಗಿ ಬರ್ರಿ ಅಂತ ಹೇಳಿ.
ಹೌದಾ, ಸರಿ ಆಯಿತು. ಆ ಗಾಡಿ ಹತ್ತಿರಂಗಾರ ಅವ್ರು ಪೂಜಾ ಅವ್ರು ಬರಂತಲೇ ಅವ್ರ ಹತ್ತಿ ಬಿಟ್ಟು ಬಿಡ್ನಂತ. ಹ್ಞೂ ಸರಿ ಅಣ್ಣ, ನಾನು ಡ್ರೈವರ್ಗೆ ಹೇಳಿ ಗಾಡಿ ತೊಗೊಂಬರಕತ್ತೆ.
ಛೇ, ಈ ಮನೆ ಸೊಸಿಗೆ ಮರ್ಯಾದೆ ಅನ್ನೋದಿಲ್ಲ. ಹೋದ್ ನೋಡು ಹೆಂಗೆ ಹೋದ್ಲು, ಮಾಡೋದೆಲ್ಲ ಮಾಡಿ ಮಳ್ಳಿಗತೆ ಆಡ್ತಾಳೆ. ಸಿಂಚನ, ಯಾಕೆ ಮಕ್ಕಳ ಹಿಂಗೆ ಕುಂತಿ? ಏನಾತ ಹಿಂಗೆ ಕುಂಡ್ರದ? ಮತ್ತಿನ್ನೇನು ಕುಂಡಿರ್ಬೇಕು? ಎಲ್ಲ ಹಾರ್ಗಿಡ ಸಿಟ್ಟಿ ಅಲ್ಲ. ಇನ್ನೇನ ಸಿದ್ಧಾರ್ಥಗ ಪೂಜಾಕ ಮಕ್ಳು ಇರ್ತಾವೋ ಅವ್ರನ್ನ ಆಡಿಸ್ಕೊಂತ ಕುಂಡಿರ್ಬೇಕಾ? ಏ ಹುಚ್ಚಿ, ಅದಂಗೆ ಸಿದ್ಧಾರ್ಥಗ ಪೂಜಾಗ ಮಕ್ಳು ಅಕ್ಕಾವು? ಅದಕ್ಕೆ ನಾವು ಬಿಟ್ರೆ ಅಲ್ಲ. ನಡಿ, ಪಲ್ಲವಿ ಫೋನ್ ಮಾಡಿದ್ಲ, ಅವ್ರೇನೋ ದೇವ್ರಿಗೆ ಹೊಂಟ್ರಂತ ಕೇಳ್ಯಾಗವಕ, ನಾವು ಹೋಗು ನಡಿ. ಏನ ನಿನಗ ಪಲ್ಲವಿ ಫೋನ್ ಮಾಡಿದ್ಲ? ಅಲ್ಲ, ಇಷ್ಟೆಲ್ಲ ಆದ್ಮೇಲೂ ಮೊನ್ನೆ ನೀ ಸಿಕ್ಕಾಕೊಂಡಾಗ ಅಕ್ಕಿ ಹೆಸರು ಹೇಳಿ ಇಷ್ಟಾದ್ಮೇಲೂ ಆಕೆ ನಿನಗೆ ಫೋನ್ ಮಾಡಿದ್ಲ? ಶತ್ರುವಿನ ಶತ್ರು ನಮಗೆ ಮಿತ್ರ ಅಂತ. ಸಿದ್ಧಾರ್ಥನ ಶತ್ರು ಈಗ ಪಲ್ಲವಿನ. ಪಲ್ಲವಿ ನಮಗೆ ಮಿತ್ರ ಹಾಕಬೇಕಲ್ಲ, ಕಾರ್ಯವಾಸಿ ಕತ್ತೆ ಕಾಲು ಹಿಡಿಲೇಬೇಕು. ನಾನಾ ಒಂಚೂರು ಪಲ್ಲವಿಗೆ ಬೆನ್ನಿ ಹಚ್ಚಿದೆ, ಕರಿಗೆ ಬಿಟ್ಲ. ಆಕಿ ಕೆಲಸ ಆಗ್ಬೇಕಲ್ಲ, ನನ್ನ ಕೆಲಸ ಆಗಬೇಕು. ನನಗೆ ಪಲ್ಲವಿ ಸಹಾಯ ಬೇಕಾ ಬೇಕಾ, ಹಿಂಗಾಗಿ ಫೋನ್ ಮಾಡಿದ್ಲ. ಹೌದಾ, ಏನಂತ? ಏನಿಲ್ಲ, ದೇವ್ರಿಗೆ ಕೆಳಗೆ ಹೊಂಟ್ರಂತ, ನಾ ಹೋಗು ನಡಿ. ಅಲ್ಲಿ ಹೋಗಿ ಏನು ಮಾಡ್ತಿ? ಪೂಜಾನ್ ಕತಿ ಮುಗ್ಸಾಕ? ಅವ್ವ ಏನು ಹೇಳಕತ್ತಿ? ಹ್ಞೂ, ಪೂಜಾನ್ ಕತಿ ಅಲ್ಲೇ ಮುಗಿಸ್ ಬರೋಣ ನಡಿ. ಲಘು ರೆಡಿ ಆಗ, ಡ್ರೈವರಿಗೆ ಹೇಳ್ತೇನೆ, ಗಾಡಿ ತೊಗೊಂಡು ಹೋಗೋಣ. ಅವ್ವ.